ನನ್ನ ಹೆಸರು ನಾಗರಾಜಗೌಡ ಅಂತ, ಶಿವಪುರ ರೈತರು ನಾವು.
ವಡಗೇರಿ ತಾಲೂಕು ಶಿವಪುರ.
ಹ್ಞೂ, ವಡಿಗೇರಿ ತಾಲೂಕು ಶಿವಪುರ ಗ್ರಾಮದವ್ರು ನಾವು.
ಹಾಂ, ಏನು ಮಾಡಿರಿ ಇವತ್ತು?
ಇವತ್ತು ಡಿ ಸಿ ಆಫೀಸಿಗೆ ಮನವಿ ಪತ್ರ ಕೊಡಕ್ಕೆ ಹೋಗಿದ್ದೀವಿ ರೀ.
ಏನಂತ?
ಏನಂತ ಎಪ್ಪತ್ತೈದು ವರ್ಷದಿಂದ ನಾವು ಸತತವಾಗಿ ಇಲ್ಲಿಗೆ ಕಂಟಿನ್ಯೂ ಏನಂತಂದ್ರೆ ಇಲ್ಲಿಗೆ ಡಿ ಸಿ ಅವ್ರಿಗಾಯ್ತು, ತಹಶೀಲ್ದಾರ್ಗಾಯ್ತು, ಎ ಸಿ ಅವ್ರಿಗೆ ಸತತವಾಗಿ ಮನವಿ ಪತ್ರ ಕೊಟ್ಕೊಂತ ಬಂದ್ವಿ.
ಎದ್ರ ಸಲುವಾಗಿ ಕೊಟ್ರಿ?
ಇಲ್ಲಿ ಆಕಾರ ಬಂದು ಟಿಪ್ಪಣಿ ಒಂದಕ್ಕೊಂದು ಟ್ಯಾಲಿ ಇಲ್ಲ ರೀ. ಶಿವಪುರ ಒಂದು ಗೋನಾಳ ವಡಿಗೇರಿ ತಾಲೂಕಿನಲ್ಲಿ ಗೋನಾಳ ಸರ್, ಎರಡು ಎರಡು ಗ್ರಾಮಗಳು.
ಯಾವುದು ವಡಗೆ ಇದು ವಡಗೇರಿ ತಾಲೂಕಿನ ಶಿವಪುರ ಮತ್ತು ಗೋನಾಳ್ ಎರಡು ಗ್ರಾಮಗಳದು. ಹಾಂ, ಈಗ ಮನವಿ ಕೊಟ್ರೆ ಏನಂತಾರೆ ಅವರು?
ಮನೆ ಕೊಟ್ಟರೆ ಏನಂತಾರೆ, ಬರೇ ಉಡಾಪೆಗಳು ಮಾತುಗಳನ್ನೇ ಹೇಳ್ತಾರೆ ಸರ್. ಅದು ಬಿಟ್ರೆ ಬೇರೆದೇನಿಲ್ಲ.
ಈಗ ಎಪ್ಪತ್ತೈದು ವರ್ಷದಿಂದ ಇವು ಬಗೆಹರದೇ ಇಲ್ಲ.
ಇವತ್ತು ಏನು ಬಗೆಹರದಲ್ಲ ರೀ. ಎಪ್ಪತ್ತು ಈಗ ಸತತವಾಗಿ ನಾವು ತಿಳಿದ ಮೇಲೆ ಆದ್ರೂ ಕೊಟ್ಕಂತ ಬರಕೈತೀವಿ ರೀ.
ಹಾಂ.
ಎಮ್ ಎಲ್ ಎ ಎಲೆಕ್ಷನ್ದಾಗನು ಚುನಾವಣೆ ಬಹಿಷ್ಕಾರ ಮಾಡಕ್ಕೆ ಹೋದಿವಿ ರೀ.
ಹ್ಞೂ.
ಆ ಟೈಮ್ನಲ್ಲಿ ಬಂದು ಎ ಡಿ ಸಿ ಅವ್ರು ಬಂದು ಆ ಸಮಾಧಾನ ಹೇಳಿ ಹೋದ್ರಿ. ಆಯ್ತು, ಏ ಆಯ್ತು ರೀ ಮಾಡ್ತೀವಿ, ಹದಿನೈದು ದಿನದಾಗ ಮಾಡಿಬಿಡ್ತೀವಿ, ನಿಮ್ಗೆ ಬಂದು ಬಿಡ್ತಾವೆ ಪಾಣಿ ಅಂತ ಹೇಳಿದ್ರು.
ಏನಂತ ಹೇಳಿದ್ರು ಅವರು? ಹಾಂ.
ಆಯ್ತು, ಆ ಕಡೆ ಹೋಗ್ಬಿಟ್ರು ಸರ್.
ಆಮೇಲೆ
ಆಮೇಲೆ ಏನಂದ್ರೆ ಮತ್ತೆ ಎಂ ಪಿ ಎಲೆಕ್ಷನ್ ಬಂತು ರೀ. ಮತ್ತು ಆ ಸಲನೂ ಪ್ರಯತ್ನ ಮಾಡಿದ್ವಿ ರೀ. ಆದ್ರೂ ಮತ್ತೆ ಅವರು ಹಾಂ ಎಂ ಪಿ ಎಲೆಕ್ಷನ್ದಾಗ ಬಹಿಷ್ಕಾರ ಮಾಡಿದ್ವಿ ರೀ.
ಎಂ ಪಿ ಎಲೆಕ್ಷನ್ನಾಗೂ ಬಹಿಷ್ಕಾರದ್ದು ಮಾಡಿದ್ರು. ಹಾಂ, ಅವಾಗ ಯಾರು ಬಂದಿದ್ದರು?
ಆದ್ರೂ ಇಲ್ಲಪ್ಪ ಇನ್ನೂ ಹದಿನೈದು ದಿನ ಅವಾಗ ಅವ್ರು ಇವರು ಉಪ ತಹಶೀಲ್ದಾರು ಅವರು ಬಂದಿದ್ದರು ಸರ್, ಸಹಾಯಕ ಆಯುಕ್ತರು ಅವರು ಬಂದಿದ್ದರು, ಇ ಒ ಸರ್.
ತಹಸೀಲ್ದಾರರು, ಸಹಾಯಕ ಆಯುಕ್ತರು ಬಂದು ಊರಿಗೆ ಬಂದಿದ್ರು.
ಹಾಂ ಬಂದಿದ್ದರು, ಊರಿಗೆ ಬಂದಿದ್ದರು.
ಏನು ಹೇಳಿದ್ರು ಅವತ್ತು?
ಊರಿಗೆ ಬಂದು ಆಯ್ತಪ್ಪ ಹದಿನೈದು ದಿನದಲ್ಲಿ ನಿಮ್ಗೆ ಪಾಣಿ ಮಾಡಿ ಕೊಡ್ತು ಅಂತೇಳಿ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೋದ್ರ ಅಲ್ಲಿ ಗುಡಿಗೆ ಬಂದು.
ಊರಾಗ ದೇವ ಊರಾಗ ಶಿವಪುರ ದೇವ್ರ ಮುಂದೆ ಪ್ರಮಾಣ ಮಾಡಿ ಹೋಗ್ಯಾರ.
ಶಿವಪುರ ಹಾಂ ಪ್ರಮಾಣ ಮಾಡಿಸಿ ಹೋದ್ರು. ಮತ್ತೆ ಪ್ರಮಾಣ ಮಾಡಿ
ಹಾಂ, ಮಾಡಿ ಹೋದ್ಮೇಲೆ ಮತ್ತೀಗ ಮೂರ್ನಾಲ್ಕು ತಿಂಗಳಾದರೂ
ಏನು ಇದೇ ಇಲ್ಲ ರೀ. ಮೂರ್ನಾಲ್ಕು ತಿಂಗಳು ಇಲ್ಲಿಗೆ ಎಂ ಪಿ ಎಲೆಕ್ಷನ್ ಆದ ಆರು ತಿಂಗಳು ಕಳೆದ್ರೂ ಮತ್ತು ಇವತ್ತು ಮನೆ ಪತ್ರ ಕೊಡಕ್ಕೆ ಬಂದ್ರೂ ಹತ್ತು ಕಳಿಸ್ಯಾರ ಇಪ್ಪತ್ತು ಕಳಿಸ್ಯಾರ ನೋಡ್ತೀವಿ, ಎ ಡಿ ಎಲ್ ಅವ್ರು ಬಂದಿಲ್ಲ ಅಂತ ಹೇಳ್ತಾರೆ. ಎಷ್ಟು ಸರ್ ಇನ್ನಾದ್ರೆ ನಾವು ಏನು ಮಾಡ್ಬೇಕು ರೈತರು?
ಇವತ್ತು ಏನು ಮನವಿ ಕೊಟ್ರಿ?
ಇವತ್ತೇನಿಲ್ಲ ರೀ, ನಿಮ್ಮ ಕೈಲ ಸರ ಆದ್ರೆ ಆತದನ್ರಿ, ಇಲ್ಲಕ್ಕ ಪಕ್ಕದ ರಾಜ್ಯದವ್ರು ಹೊರ ರಾಜ್ಯ ನಮ್ಮ ತೆಲಂಗಾಣ ಅದ ಬರೆದು ಕೊಟ್ಬಿಟ್ರೆ ನಾವು ಬೇರೆ ರಾಜ್ಯಕ್ಕನ ಸೇರ್ಪಡೆ ಆಯ್ತು ನಿಮ್ಮ ಹಾಂ ಸರ್, ಸಜ್ಜಾಗಿ ಅಂತ ಹೇಳ್ಬಿಟ್ಟು ಸರ್.
ಹ್ಞೂ. ತೆಲಂಗಾಣ ಸೇರ್ಪಡೆ ಆಗಲಿಕ್ಕೆ ಸಜ್ಜಾಗಿರಿ ಎಲ್ಲರೂ. ಇವ್ರಿಗೆ ಮಾಡೋಕ್ಕಾಗಲಿಲ್ಲ ಅಂತಂತಂದ್ರೆ ಬ ಹೇಳ್ಬಿಡ್ಬೇಕಂತ ಹೇಳ್ಯಾರ.
ಹಾಂ ಹಾಂ ಹೇಳಿವಿ ಸರ್. ನಾವು ಡಿ ಸಿ ಅವ್ರಿಗೂ ಮನವಿ ಪತ್ರ ಕೊಟ್ಟಿವಿ ಸರ್ ಇವತ್ತು ನಾವು.
ಹ್ಞೂ. ಡಿ ಸಿ ಅವ್ರು ಏನಂದ್ರು?
ಹಾಂ ಡಿ ಸಿ ಅವ್ರು ಆಯ್ತ್ರಪ್ಪ ನಾನು ಕರೆದು ನಾಳೆ ಮೀಟಿಂಗ್ ತಗೊಂಡು ಆದಷ್ಟು ಹನ್ನೆರಡು ಗಂಟೆಗೆ ಕರೆದು ಎಲ್ಲರನ್ನು ಚರ್ಚೆ ಮಾಡಿ ಇದು ಮಾಡ್ತು ಅಂತ ಡಿ ಸಿ ಅವ್ರು ಮಾತು ಕೊಟ್ಟಾರ ಸರ್, ಭರವಸೆ ಕೊಟ್ಟಾರ ಸರ್.
ಭರವಸೆ ಕೊಟ್ಟಾರ. ಈಗ ಅಕಸ್ಮಾತ್ ಈಗನೂ ಮತ್ತೆ ಹದಿನೈದು ದಿವಸ ಅಂತೇಳಿ ಎಪ್ಪತ್ತೈದು ವರ್ಷ ಮಾಡಿದ್ರು.
ಹಾಂ ಸರ್.
ಈಗ ಮತ್ತೆ ಈಗ ಮಾಡಲಿಲ್ಲ ಅಂದ್ರೆ ಏನು ಮಾಡ್ತೀರಿ?
ಈಗ ಮಾಡಲ್ಲ ಅಂದ್ರೆ ಏನು ಮಾಡಕ್ಕೆ ಬರಲ್ಲ ಸರ್. ಯಾಡ್ರಕ್ಕೊಂದು ಆಗ ಸರ್ ಬಿಗ್ಯಾನ ಹಿಂಗೆ ಹೇಳ್ಕೊಂತ ಹೊಂಟಾರ ಸಂತಾರ.
ಅಲ್ಲ, ಡಿ ಸಿ ಆಫೀಸ್ ಮುಂದೆ
ರಾಷ್ಟ್ರೀಯ ಹೆದ್ದಾರಿಗಳು ಏನು ಅಲ್ಲೇನ ತೆಗೆದು ಎಲ್ಲೇನು ರೈತರು ಬಂದು ಓಸ ಧರಣಿ ಮಾಡ್ತೀವಿ, ವಿಷದ ಬಾಟ್ಲಿಗಳು ತಂದು ಎಲ್ಲರೂ ಕುಂತು ಅಲ್ಲಿ ಏನೋ ಆತ್ಮಹತ್ಯೆಗೆ ದಾರಿ ರೀ ರೈತರಿಗೆ. ಅದು ಬಿಟ್ರೆ ಅವ್ರು ಏನು ಮಾಡವಲ್ರಿ, ಆತ್ಮಹತ್ಯೆನೇ ಮಾಡಿಕಕ್ಕೆ ಒಂದು ವಿಚಾರ ಅದ್ರಿ. ಈಗ ಅದು ಬಿಟ್ರೆ ರೈತರಿಗೆ ಏನಿಲ್ಲ ಬೇರೆ ದಾರಿ.
ಈಗ ಏನು ದಾಖಲೆಗಳು ಏನು ಕೆಲಸ ಕೊಡ್ಲಾರ್ದಕ್ಕೆ ಭಾಳ ತೊಂದರೆ ಆಗ್ಯದ.
ಭಾಳ ಸಮಸ್ಯೆ ಅಲ್ರಿ. ನಮ್ಮ ಹೊಲ ಮನೆ ಇಟ್ಕೊಂಡು ಇವತ್ತು ನಾವು ಯಾರಲ್ಲೇನೋ ಸಾಲ ಕೇಳ್ಬೇಕಂದ್ರೆ ನಿಮ್ದು ಏನದಂತ ಕೇಳ್ತಾರೆ. ಆ ಪರಿಸ್ಥಿತಿ ಬಂದು ನಾವು ಆಸ್ತಿ ಇಟ್ಕೊಂಡು ಇವತ್ತು ರೈತರು
ಹಾಂ, ಇವತ್ತಿನವರೆಗೂ ಯಾವುದೇ ಸರ್ಕಾರ ಸವಲತ್ತು ಸಿಕ್ಕಿಲ್ಲ, ಸಾಲನೂ ಸಿಕ್ಕಿಲ್ಲ, ಬ್ಯಾಂಕ್ನಾಗೂ ಏನೂ ಸಿಕ್ಕಿಲ್ಲ.
ಏನು ಸಿಕ್ಕಿಲ್ಲ ಸರ್, ಏನು ಸಿಕ್ಕಿಲ್ಲ. ಇನ್ನು ಇನ್ನಾದ್ರೆ ಕೆ ಪಿ ಸಿ ಬ್ಯಾರೇಜ್ ಕಟ್ಟಿ ಇಲ್ಲಿಗೆ ಆರು ವರ್ಷ ಆಯ್ತು ಸರ್. ಅಲ್ಲಿ ನಡುಗಡ್ಡೆ ಒಂದು ಐವತ್ತು ಅರವತ್ತು ಎಕರೆ ಲ್ಯಾಂಡ್ ಇದೆ ಸರ್. ಅಲ್ಲಿ ಆದ್ರೆ ಕಡೆಗೆ ಅಕ್ವರಿ ಅದು ಅಟ್ಲೀಸ್ಟ್ ಅದ್ರ ಪರಿಹಾರನ ಕೊಡಿಸ್ಬೇಕಲ್ಲ ಸರ್.
ಹ್ಞೂ. ಪರಿಹಾರ ಸಹಿತ ಬಂದಿಲ್ಲ.
ಪರಿಹಾರ ಇಲ್ಲ ಸರ್. ಐವತ್ತು ಅರವತ್ತು ಎಕರೆ ಲ್ಯಾಂಡ್ ನಡುಗಡ್ಡೆಗಾಗಿ ಜಮೀನು ಮುಳುಗಡೆ ಆದ್ರ ಸಹಿತ ಅಟ್ಲೀಸ್ಟ್ ನೀವು ಪರಿಹಾರ ಕೊಡ್ರಪ್ಪ, ಲ್ಯಾಂಡ್ ಆಮೇಲೆ ತಗರಿ. ಆಕಾರ ಬಂದು ಟಿಪ್ಪಣಿ ಗೋನಾಳ ಶಿವಪುರ ಇವು ಸಮಸ್ಯೆ ಅಂತ ಹೇಳಕ್ಕೆ ತಯಾರಲ್ರಿ ಡಿ ಸಿ ಆಯ್ತು ಅವ್ರಾಯ್ತು.
ಮತ್ತು ಇವು
ಆದ್ರೆ ಯಾವ ಸ್ಥಿತಿಯಾಗಿರ್ಬೇಕು ರೈತರು ಇಲ್ಲಿಗೆ ಐದಾರು ವರ್ಷ ಆದ್ರೆ.
ಒಟ್ಟು ಅದು
ಹಾಂ, ಏನು ತಿನ್ಬೇಕು? ಹೊಟ್ಟಿಗೆ ಏನು ಮಣ್ಣು ತಿನ್ಬೇಕಾ ಏನು ಏನು ತಿನ್ಬೇಕಾ? ಅಲ್ಲಿದ್ದ ನಂತರ ರೈತರ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ ರೀ ಅವ್ರು. ಹಾಂ,
ಈಗ ಆಯ್ತು. ಈಗ ಅಂದರೆ ಈಗ ಟಿಪ್ಪಣಿ ಹಾಕರ್ ಬಂದು ಪಾಣಿ ಒಳಗೆ ಸಮಸ್ಯೆ ಅವು ಪರಿಹಾರ ಮಾಡಿ ಕೊಡಲಿಕ್ಕೆ ಮಾಡಿ ಕೊಡಲಿಲ್ಲ ಅಂದ್ರೆ ನಿಮ್ಮ ಸಮಸ್ಯೆನೇ ಬಗೆಹರಲ್ಲ.
ಬಗೆಹರಿಯೋದಲ್ಲ ಸರ್.
ಅವ್ರ ಕೆಲಸ ಅದು ಮಾಡಬೇಕಾಗಿತ್ತು, ಇದುವರೆಗೆ ಮಾಡಿಲ್ಲ.
ಇದೊಂದು ಸಲಕ್ಕೆ ಅವ್ರು ಕೆ ಪಿ ಸರ್ ಸಮ ಇಲ್ಲಪ್ಪ ನಿಮ್ಮ ಆಕಾರ ಬಂದಿಲ್ಲ, ಟಿಪ್ಪಣಿ ಇಲ್ಲ, ಇಲ್ಲಿ ಏನಿಲ್ಲ ಅಂತಾರೆ. ಅವ್ರು ಪರಿಹಾರ ಕೊಡಕ್ಕೆ ತಯಾರಿಲ್ಲ ಅವರು. ಹಾಂ ಹಾಂ ಎಲ್ಲ ಸಮಸ್ಯೆ.
ಎಲ್ಲ ಸಮಸ್ಯೆಗೆ ಮೂಲ ಕಾರಣ ಅದೇ ಅಲ್ಲ.
ಹೊರಗೆ ಬ್ಯಾಂಕ್ ಸೌಲಭ್ಯ ಸಾಲ ತಗೋಕನು ಭಾಳ ಸಮಸ್ಯೆ ಆಗಿದೆ ರೀ. ನಮ್ಮ ಸಾಲ ಸೂಲಾಗಿ ಇವತ್ತು ಇನ್ನೊಬ್ಬರಲ್ಲಿ ಒತ್ತುವರಿ ಹೊಲ ಮಾಡಿ ಅವರಲ್ಲಿ ನಾವು ಸಾಲ ತಗೋಬೇಕಂದ್ರೆ ಏನು ನಿಮ್ಮಲ್ಲಿ ಏನದಪ್ಪ ಅಂತ ಕೇಳ್ತಾರೆ ರೀ. ಈ ಪರಿಸ್ಥಿತಿ ಬಂದಿವ್ರಿ ರೈತರು.
ಹಾಂ,
ಹಾಂ ಸರ್.
Thank you.